ನಮ್ಮೂರಿಗೆ ಯಾರಾದರೂ ಒಬ್ರು ಡಾಕ್ಟ್ರ್ ಬಂದರೆ ಎಂ ಬಿ ಬಿ ಎಸ್ ಮಾಡಿಕೊಂಡು ಹಾಸ್ಪಿಟ್ಲಿಗೆ ಹೋಗೋದೇ ಇರಲ್ಲ ಕಣೆ, ಅಲ್ವಾ? ಸೂಜಿ ಎಟ್ಟಿಸ್ಕೊಂಬದೆ ಡಾಕ್ಟ್ರ್ ಹತ್ರ. ಹ್ಞೂ, ಸೂಜಿ ಎಟ್ಟಬೇಕು. ಅಯ್ಯೋ ಅಪ್ಪ, ಡಾಕ್ಟ್ರ್ ಕೆಲಸ ಬೇಡಪ್ಪ. ಹ್ಞೂ, ಎಂತೆಂಥ ಅವ್ರನ್ನೆಲ್ಲ ನೋಡಬೇಕು ಯಪ್ಪ, ಕಾಯಿಲೆ ಕಾಸಲೆ ಆದವ್ರನ್ನೆಲ್ಲ ಮುಟ್ಕೋಬೇಕು. ಅಮ್ಮ, ಎಷ್ಟು ಕಷ್ಟ ಡಾಕ್ಟ್ರ್ ಕೆಲಸ ಅಂದರೆ ಸುಮ್ಮನೆ ಅಲ್ಲ. ಹ್ಞೂ, ಅಯ್ಯೋ, ಧೈರ್ಯವಾಗಿದ್ದರೆ ಮಾತ್ರ. ಮಂಗನಂಗೆ ಮುಖ ಇಳೆ ಬಿಡ್ಕೊಂಡವ್ರಿಗೆಲ್ಲನ ಡಾಕ್ಟ್ರ್ ಕೆಲಸ ಅಲ್ಲ, ಧೈರ್ಯವಾಗಿರಬೇಕು. ಡಾಕ್ಟ್ರ್ ಕೆಲಸ ಅಂದರೆ ಗಡತ್ತಾಗಿರಬೇಕು. ಡಾಕ್ಟ್ರ್ ಕೆಲಸ ಅಂದರೆ ಧೈರ್ಯ ಮುಖ್ಯ. ಹ್ಞೂ, ಎಂತೆಂಥ ಪೇಷಂಟ್ಗಳು ಬರ್ತಾರೆ ಅಂಥವ್ರನ್ನೆಲ್ಲ ನೋಡಬೇಕು. ಅಂಥ ಪೇಷಂಟ್ಗಳು ನೋಡ್ಬಿಟ್ಟು ನಾವೇ ತಲೆ ತಿರುಗ್ಬಿಟ್ರೆ, ಡಾಕ್ಟ್ರು ಓದೋರೇನೆ ನಾವೇ ತಲೆ ತಿರುಗ್ಬಿಟ್ರೆ ಹೆಂಗೆ ಹೇಳು, ಅಲ್ವೇನೆ? ಹಾಂ, ಅಲ್ಲಿ ಎಂತೆಂಥ ಪೇಷಂಟ್ಗಳು ಬರ್ತಾರೆ ಏನು ಎತ್ತ ಅಂತದೆಲ್ಲ ಗೊತ್ತಿಲ್ದಲೆ ನಾನು ಸುಮ್ಮನೆ ಡಾಕ್ಟ್ರ್ ಓದ್ತೀನಿ ಅಂದರೆ ಆಗಲ್ಲ. ಅಯ್ಯೋ, ಅಲ್ಲಿ ಯಾರನ ಆಕ್ಸಿಡೆಂಟ್ ಆದಾರು ಬರ್ತಾರೆ, ಹ್ಞೂ, ಅದು ನೋಡೇನೆ ಒಂಥರ ಭಯ ಆದಂಗೆ ಆಗುತ್ತೆ. ಹಾಂ, ತಿರ್ಗಾನ ಇನ್ನೂ ಏನೇನೋ ಎಲ್ಲ ಗಾಯ ಆದವರು, ಗುಳ್ಳೆ ಆದವರು, ಅದು ಇದು ಇದಾಗಿರೋರು, ಎಂತೆಂಥವ್ರೆಲ್ಲ ಬರ್ತಾರೆ, ಅಂಥವ್ರನ್ನೆಲ್ಲ ನೋಡಬೇಕು. ಹ್ಞೂ, ಅಯ್ಯೋ ಸುಮ್ಮನೆ ಅಲ್ಲ ಅಪ್ಪ, ಡಾಕ್ಟ್ರ್ ಕೆಲಸ ಅಂತಂದರೆ ಅಯ್ಯೋ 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 ಅಯ್ಯೋ, ಅದಕ್ಕೆಲ್ಲ ಧೈರ್ಯ ಮುಖ್ಯ. ಹ್ಞೂ, ಸುಮ್ಮನೆ ಕೆಲ್ಸಕ್ಕೆ ಬರ್ದಾರೆಲ್ಲ ನಾನು ಡಾಕ್ಟ್ರ್ ಓದ್ತೀನಿ ಅಂದರೆ ಆಗಲ್ಲ. ಹ್ಞೂ, ಎಂತೆಂಥವ್ರೆಲ್ಲನ ಇವಾಗ ಎಂತೆಂಥ ಇಂಗ್ಲೀಷ್ ಮೀಡಿಯಮ್ನಾಗ ಓದಿ ಎಲ್ಲ ಚೆನ್ನಾಗಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಮ- ಶ್ರೀಮಂತರ ಮಕ್ಕಳೇ ಡಾಕ್ಟ್ರ್ ಆಗೋಕ್ಕಾಗಿಲ್ಲ ಅಂತದ್ರಾಗೆ ಎಂತೆಂಥವ್ರೆಲ್ಲ ಡಾಕ್ಟ್ರ್ ಆಗ್ತಾರೆ ಅಂದ್ರೆ ನಗು ಬರುತ್ತೆ ಕಣೆ. ಅದೇ ಮತ್ತೆ ಇರೋ ಅಂತಾರೆ ಶ್ರೀಮಂತರ ಮಕ್ಕಳು ಎಂತೆಂತ ದೊಡ್ಡ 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 ಮನೆ ಕಟ್ಕೊಂಡಿರೋರು ಅಂಥವ್ರ ಮಕ್ಕಳಿಗೇನೆ ಎಂ ಬಿ ಬಿ ಎಸ್ ಮಾಡಿ ಅದ್ರಾಗೇನೆ ಅವರು ಡಾಕ್ಟ್ರ್ ಆಗಕ್ಕಾಗಿರಲ್ಲ. ಅಂಥದ್ರಾಗೆ ಒಳ್ಳೆಗಿದ್ದು ಒಳ್ಳೆ ಓದ್ಕೊಂಡವ್ರಿಗೆ ಆಗುತ್ತಾ? ಮುಚ್ಕೊಂಡು ಹೋಗ್ರೆ ಹೋಗ್ರಿ. ನಾನು ನನಗೆ ಓದೋದು ಗೊತ್ತೈತೆ, ನನಗೆ ಡಾಕ್ಟ್ರ್ ಆಗೋದು ಗೊತ್ತೈತೆ. ಥೋ ಇಲ್ಲಡೇ, ಏ ಶಿವಾನಿ, ನಿನ್ನ ಎದುರಿಗೆ ಚಾಲೆಂಜ್ ಮಾಡ್ತಾ ಇದ್ದೀನಿ. ನಾನು ಡಾಕ್ಟ್ರಾಗಿ ನಿನ್ನ ಕಣ್ಮುಂದೆ ಬಂದು ನಾನು ಡಾಕ್ಟ್ರ್ ಅಂತ ಹೇಳಿ ನಾನು ತೋ ನೀನೇ ನನ್ನ ಹತ್ರ ಪೇಷಂಟ್ ಆಗಿ ನನ್ನ ಹತ್ರ ಬರಬೇಕು. ಹಂಗೆ ನಾನು ಡಾಕ್ಟ್ರಾಗಿ ನಿನ್ನ ಕಣ್ಮುಂದೆ ನಿನ್ಕೊಂಬ್ಲಿಲ್ಲ ಅಂದರೆ ಕೇಳಲೇ. ಹ್ಞೂ, ಸುಮ್ಮನೆ ಮಾತಾಡಬೇಡ ನೀನು. ಹ್ಞೂ, ಮುಚ್ಕೊಂಡು ಹೋಗೋದ್ ಕಲಿ, ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು. ಅಲ್ಲೋಡು, ಏನ್ ನಿನ್ನಂದ್ವೇನಿ? ಏ ಇವಳೆ ವೈಷ್ಣು, ನಾವೇನಾದ್ರೂ ಇವಳ ಬಗ್ಗೆ ಮಾತಾಡಿದ್ವಾ? ಇವಳ ಬಗ್ಗೆ ಏನಾದ್ರೂ ನಾವೇನ್ ಅಂದ್ವಾ ಏನಾದ್ರೂ? ನೋಡಿ ಹೆಂಗ್ ಮಾತಾಡ್ತಾ ಇದ್ದಾಳೆ ಇವಳು. <laughs> ಏಯ್, ನಾನು ನಿನ್ನ ಬಗ್ಗೆ ಅಲ್ಲ ಕಣೆ ಮಾತಾಡಿದ್ದು, ನನ್ನ ಬಗ್ಗೆ ಎಂಬುದು ಗೊತ್ತು. ನಾನು ಎಂ ಬಿ ಬಿ ಎಸ್ ಮಾಡ್ತಾ ಇರೋದಕ್ಕೆ ನಿನಗೆ ಹೊಟ್ಟೆ ಉರಿ. ಹ್ಞೂ, ಏ ಇಲ್ಲಡೆ, ನಾನು ಓದಾದರೂ ಓದ್ತೀನಿ, ನಾನು ಡಾಕ್ಟ್ರ್ ಆದರೂ ಆಗ್ತೀನಿ. ಆಗಲಿಲ್ಲ ಅಂದರೆ ನನಗೆ ಲಾಭ ನಷ್ಟ, ಆಗಲಿಲ್ಲ ಅಂದರೆ ನನಗೆ ನಷ್ಟ, ಆದರೆ ನನಗೆ ಲಾಭ. ನಿನಗೇನು ಲಾಭ ನಷ್ಟ, ಒಳ್ಳೇದು ಕೆಟ್ಟದ್ದು ನಿನಗೇನೇ? ಹಾಂ, ನೀನು ಸುಮ್ಮನೆ ಹೋಗತ್ ಕಲಿ. ನಿನಗೇನಕ್ಕೆ ಬೇಕು? ನಮ್ಮ ಅಪ್ಪ ನಮ್ಮಮ್ಮ ಕಷ್ಟ ಬೀಳ್ತಾರೆ, ಕುರಿ ಕಾಯ್ತಾರೆ, ಕುರಿ ಕಾದು ಇವತ್ತು ನಮ್ಮನ್ನ ಇವತ್ತು ಸಾಕ್ತಾ ಇದ್ದಾರೆ. ಸಾಕಿ ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ನಮಗೆ ಏನೋ ಒಂದು ದಾರಿ ತೋರಿಸಿ ಹೋಗ್ರಪ್ಪ ಓದ್ಕೊಂಡು ಹೋಗ್ರಿ, ದುಡ್ದಿರೋದೆಲ್ಲ ನಮ್ಮ ಅಪ್ಪ ನಮ್ಮಮ್ಮ ದುಡಿಯೋದೆಲ್ಲ ನನಗೆ ನನಗೆ ಆಗ್ಲೇಳು ಅಂತೇಳಿ ನಮ್ಮ ಅಪ್ಪ ನಮ್ಮಮ್ಮ ಓದಿಸ್ತಾ ಇದ್ದಾರೆ. ಹ್ಞೂ, ಏನು ಇವಾಗ ಏನು ಅಂತ? ಹ್ಞೂ, ಹೆಂಗೋ ಆಗುತ್ತೆ ನಮ್ಮ ಜೀವನ, ನಾವು ಹೆಂಗೋ ಮಾಡ್ತೀವಿ, ನಿನಗೇನಕ್ಕೆ ಬೇಕು? ಸುಮ್ಮನಿರೋದು ಸಲಿ.
ಲೇ, ಏನ್ ನಾವು ನಿನ್ನಂದ್ವೇನೆ? ಅನಿ ಅನಿ ಅಂತ ಏನಾದ್ರು ಮಾತಾಡಿದ್ವಾ? ಇಲ್ಲ ತಾನೇ, ನಾ ಮಾತಾಡಿದ್ ಯಾರನ್ನ ಮಾತಾಡಿದ್ವಿ? ಏ, ನೀವು ಅಂಕ್ಲು ಮುಂಡೆವ್ರು ಅಂಬೋದು ಗೊತ್ತೈತೆ ನನಗೆ. ಹ್ಞೂ, ಮುಚ್ಕೊಂಡು ಹೋಗೋದ್ ಕಲಿ. ಹೋಗಲ್ಲ ಕಣೆ, ಏನೇ ಮಾಡ್ತೀಯ ನೀನು? ಏನು ಮಾಡ್ತೀಯ? ನಾವು ಹೋಗಲ್ಲ, ನನಗೆ ಹೋಗೋದು ಗೊತ್ತೈತೆ, ಇರೋದು ಗೊತ್ತೈತೆ, ನಾನು ಮಾತಾಡೋದು ಗೊತ್ತೈತೆ, ನಾನು ಮಾತಾಡೋದೇನೆ. ಏನು ನಿನ್ನೇನು ಅಂದಿಲ್ವಲ್ಲ? ನಿಮ್ಮಂಗೆ ನಮಗೆ ಯಾವುದು ಬಿಟ್ಟಿ ದುಡ್ಡು ಸಿಕ್ಕಿಲ್ಲ. ಹಾಂ ಹೋಗು, ಬಿಟ್ಟಿ ದುಡ್ಡು ಸಿಕ್ಕಿರೋದಕ್ಕೆ ಮೆರ್ದಾಡೋದು ನೀವು. ಅಪ್ಪ, ಬಿಟ್ಟಿದ್ದ ದುಡ್ಡು ನಮ್ಗೆ ಯಾವುದೇ ಸಿಕ್ಕೈತೆ? ಬಿಟ್ಟಿದ್ದ ದುಡ್ಡು ನಮ್ಗೆ ಹೇಳ್ತಾ ಇದೀಯಾ? ನಮ್ಮಮ್ಮಗೆ ಮೋಸ ಮಾಡಿದಿರಾ, ಕುರಿದೆಲ್ಲ ದುಡ್ಡು ಮಸ್ತಾಗಿ ಇಸ್ಕೊಂಡಿದ್ದೀರಾ. ನಮ್ಮಮ್ಮಯಿಂದ ಎಷ್ಟೋ ಅಷ್ಟು ದುಡ್ಡು ಸಿಕ್ಕೈತೆ, ನಮ್ಮಪ್ಪಗೆ ಎಷ್ಟೋ ಗೊತ್ತಿಲ್ದಲೆ ಗೊತ್ತಿಲ್ದಲೇನೆ ಎಲ್ಲನ ಇಸ್ಕೊಂಡಿದ್ದೀರಾ. ಕುರಿ ಮರಿಗಳೆಲ್ಲ ಮಾರಿರೋ ದುಡ್ಡು ಎಲ್ಲ ಇಸ್ಕೊಂಡಿದ್ದೀರಾ. ಹಾಂ, ನಮಗೆ ಮೋಸ ಮಾಡಿದ್ರಾ? ಹಂಗೆ ನಿಮ್ಮಮ್ಮಗೆ ಒಂದಿಷ್ಟು ಆ, ಅದು ಇದು ಸಿಕ್ಕೈತಿ. ಹ್ಞೂ, ದುಡ್ಡು ಒಡವೆ ಎಲ್ಲದ ಸಿಕ್ಕಿರೋ ದುಡ್ಡು ಇಕ್ಕೊಂಡು ಮೆರ್ದಾಡ್ತಾ ಇರೋದು ನೀವು. ಹ್ಞೂ, ನಿಧಿ ಸಿಕ್ಕಿರೋದಕ್ಕೆ ನೀವು ಮೆರ್ದಾಡ್ತಾ ಇದ್ದೀರಾ. ನಿಮ್ಮ ಕೈಲಂತೂ ದುಡ್ಡು ಏನೂ ಮಾಡೋಕ್ಕಾಗಲ್ಲ. ಹೋಗು, ನಿನ್ನ ಕಣ್ಣೆದುರಿಗೆ ನಾನು ಡಾಕ್ಟ್ರಾಗಿ ನಿನ್ಕಂಡು ಮುಂದೆ ನಾನು ಡಾಕ್ಟ್ರಾಗಿ ನಿನ್ಕೊಂಡು ನನ್ನ ನಾನು ಡಾಕ್ಟ್ರ್ ಆಗ್ಬೇಕು. ನೀನು ನನ್ನ ನನ್ನ ಹತ್ರ ಒಂದಲ್ಲ ಒಂದಿನ ಪೇಷಂಟಾಗಿ ನೀನು ಬರಲಿಲ್ಲ ಅಂದ್ರೆ ಕೇಳಲೇ. ಹ್ಞೂ, ಅಂತ ದಿನ ಬಂದೇ ಬರುತ್ತೆ. ನಿಮ್ಗೇನು ಬಂದೈತೆ ಒತ್ತು? ನನ್ನ ಮಗಳು ಎಲ್ಗಾನ ಹೋಗಕ್ಕೆ ನಿನ್ಕಮಕ್ಕಿಲ್ಲ, ಅಂಕ್ಲು ಮಾತಾಡ್ಕೊಂಡು ಬಂದ್ಬಿಡ್ತೀರಲ್ಲಿ. ಆ ಹುಡ್ಗಿನ ಏನಾನ ಒಂದು ಅನ್ಕೊಂಡು ಏನಾನ ಒಂದು ಮಾತಾಡ್ಕೊಂಡು ಅಂಕ್ಲು ಮಾತಾಡ್ಕೊಂಡು ಬರ್ತೀರಾ? ಹಾಂ, ನಿಮ್ಗೇನು ಮಾಡಕ್ಕೆ ಕೆಲಸ ಇಲ್ವೇನಿ? ನಾನು ಇಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದೀನಿ. ಡಾಕ್ಟ್ರ್ ಅಂದಮೇಲೆ ಎಂತೆಂಥ ಪೇಷಂಟ್ಗಳು ಬರ್ತಾರೆ ಗೊತ್ತೇ ನಿಮ್ಗೆಲ್ಲನ? ಹಾಂ, ಸುಮ್ಮನೆ ಡಾಕ್ಟ್ರ್ ಆಗೋದಲ್ಲ. ಹಾಂ, ಎಂತೆಂಥವ್ರು ಬರ್ತಾರೆ, ಅದಕ್ಕೆಲ್ಲ ಧೈರ್ಯ ಮುಖ್ಯ, ಗಡತ್ ಮುಖ್ಯ, ಧೈರ್ಯವಾಗಿರ್ಬೇಕು. ನಿನ್ನಂಥವಳೆಲ್ಲ ಡಾಕ್ಟ್ರ್ ಆಗೋಕ್ಕಾಗಲ್ಲ ಅಂತ ಹೇಳಿ ನೋಡಮ್ಮ ಹೆಂಗೆ ಮಾತಾಡ್ತಾರೆ. ನಾನೇನು ಅವಳು ನಂದಿಲ್ಲ, ನಾನು ಅವಳು ನಂದಿಲ್ಲ, ನಾನೇನು ನಿನ್ನ ಒಯ್ತಿಲ್ಲ. ಒದ್ದಿಸ್ಕೆ ಮತ್ತೆ, ನಾನೇನು ನಿನ್ನ ಒಯ್ತಿಲ್ಲ ಕಣೆ, ಒದ್ದಿಸ್ಕೇಳೆ ಮತ್ತೆ. ನಾನೇನು ಮಾತಾಡಲ್ಲಪ್ಪ, ಯಾಕೆ ಬೇಕು ಯಮ್ಮ ಬಂದ್ಲಲ್ಲ ಸ್ಮಕ ಬೇರೆನೆ, ಯಾಕೆ ನಾನು ಯಾಕೆ ಮಾತಾಡಲ್ಲ ಶಿವ, ನಿನ್ನ ಮುಂದಕ್ಕೆ ಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಯಾಕೆ ಒಯ್ಯೋದು? ನಮ್ಮ ಅಮ್ಮಗೆ ಹೇಳ್ತೀನಿ ತಡಿ. ಹ್ಞೂ, ನಮಗೆ ನಮ್ಮ ಮನೆಯಾಗೆ ಇತ್ಕೊಂಡು ಇವಾಗ ನಮಗೆ ಮೋಸ ಮಾಡ್ತಾ ಇದ್ದೀರಾ ನೀವು. ನಮ್ಮ ಮನೆಯಾಗೆ ಇದ್ದು ಇಷ್ಟು ದಿನ ಇವಾಗ ನನ್ನೇ ಹಿಡ್ಕೊಂಡು ಹೋಯ್ತಾ ಇದ್ದೀರಾ. ನಮ್ಮ ಮನೆಯಾಗ ಸೇರ್ಕೊಂಡಿದ್ರಿ ನೀವು. ಏಯ್, ನಿನ್ನ ಮನೆಯಾಗ ಸೇರ್ಕೊಂಡಿದ್ರು ನಾವೆಲ್ಲ ತಂದಿರೋದು ಮನೆಗೆ, ನಾನೆಲ್ಲ ನೋಡ್ಕೊಂಡಿರೋದು ಪ್ರತಿಯೊಂದೂ. ಮನೆ ಕೆಲಸದಾಳ್ ಮಾಡ್ದಂಗೆ ಮಾಡಿದ್ದೀನಿ. ನಿಮ್ಮಮ್ಮ ಏನು ಕೆಲಸ ಮಾಡ್ಯಾಳೆ ಅಂತ ಕೇಳೋಗೆ ಫಸ್ಟು. ಹ್ಞೂ, ಏನು ಕೆಲಸನೂ ಮಾಡಿಲ್ಲ ನಾನು. ಎಲ್ಲ ಮನೆಯಗಳದೆಲ್ಲ ಮಾಡ್ಕೊಂಡು ನಿಮ್ಮ ಸಾಕ್ರಿ ಮಾಡ್ಕೊಂಡಿದ್ದಿದ್ಕೆ ಇವತ್ತು ನಮ್ಗೆ ಎಂತ ತಂದ್ರಿ ನೀವು. ಹ್ಞೂ, ಅಮ್ಮ ಹೆಂಗ ಇರಾಳಪ್ಪ ಈ ನನ್ನ ಮುಂಡೆ ನಿನ್ನಿಂದಲೇ ಕಣೆ ನಾವು ಅಕ್ಕ ತಂಗಿಯರಿಬ್ರು ದೂರ ಆಗಿದ್ದು. ಇಲ್ಲದೆಲ್ಲ ನನ್ನ ನಮ್ಮ ರೀತಿಗೆಲ್ಲ ಇಲ್ಲದೆಲ್ಲ ಹೇಳು ಹೇಳು ಹೇಳ್ಕೊಟ್ಟೆ ಮತ್ತೆ. ಹ್ಞೂ, ದೂರ ಆಗಿದ್ದು. ಇಲ್ಲ ಅಂದಿದ್ರೆ ನಾವು ಅಕ್ಕ ತಂಗಿಯರು ಘನವಾಗಿದ್ವಿ. ಹ್ಞೂ, ನೀನು ಇಂಥವೆಲ್ಲ ಹೇಳ್ಕೊಡೋದಕ್ಕೆ ಮತ್ತೆ ನಾವು ಹಿಂಗಾಗಿದ್ದ ಅಕ್ಕ ತಂಗಿಯರು. ಯಾಕೆ ಬಂಬೆಲ್ಲ, ಯಾಕೆ ಹೆಂಗೆ ಹೋಯ್ತಾ ಇದೆಯಾ ಪಿಳೆನ? ಎಲ್ಲ ನೋಡಕ್ಕ ಹುಡುಗಿ ಹೋಗಾಕಿಲ್ಲ ಎಲ್ಗಾನ ಹೊಲ್ಟು. ಹ್ಞೂ, ಇಲ್ಲ ಆಸಿ ಬಂದ ಇದ್ದಾಳೆ ಅಂದ್ರೆ ಸಾಕು, ಆ ಹುಡುಗಿ ಬಂದವಳಪ್ಪ. ಇವಾಗ ಏನು ಹಂಗೆ ಇಲ್ಲಿಂದಲೇ ಓಡಾಡ್ತಾಳೆ, ಹತ್ರ ಆಗುತ್ತೆ ಬಿಡತ್ತ ಪಾಸೆಲ್ಲ ಐತೆ ಅಂತ ಹೇಳಿ ಇಲ್ಲಿಂದಲೇ ಓಡಾಡ್ತಾಳೆ. ಇಲ್ಲ ಆಸಿ ಅವಳು ಎಲ್ಲಾನ ಹೋಗಕ್ಕಿಲ್ಲ, ಇಲ್ಲ ಆಸಿ ಓಡಾಡಕ್ಕಿಲ್ಲ, ಎಲ್ಲಾನ ಇವ್ರ ಕಣ್ಣೆದ್ರಿಗೆ ಇರಕ್ಕಿಲ್ಲ. ಹ್ಞೂ, ಇಂಥವ್ರೆಲ್ಲ ಡಾಕ್ಟ್ರ್ ಆಗೋಕ್ಕಾಗಲ್ಲ, ಇಂಥವ್ರೆಲ್ಲ ಇದು ಮಾಡೋಕ್ಕಾಗಲ್ಲ. ಡಾಕ್ಟ್ರ್ ಕೆಲಸ ಅಂದರೆ ಏನು, ಹೆಂಗೆ ಏನು ಅಂತ ನಗಾಡೋದು, ಅಂಕ್ಲು ಮಾತಾಡೋದು, ಇಂಥದ್ದೆಲ್ಲ ಮಾಡ್ತಾರೆ. ಇಂಥದ್ದೆಲ್ಲ ಇವ್ರಿಗೆ ಏನು ಬೇಕಕ್ಕ? ಹಾಂ.
ಏನು ಬೇಕು ಹೇಳಿ ಇಂಥವ್ರದ್ದೆಲ್ಲ ಇವ್ರಿಗೆ ಏನು ಬೇಕು ಅಂತ? ಹಾಂ, ಒಬ್ರ ಬಗ್ಗೆ ಯಾಕೆ ಇವ್ರಿಗೆ ಒಬ್ರು ಸುದ್ದಿ ಅಂತ? ಹ್ಞೂ, ನನ್ನ ಮಗಳು ಓದಾದ್ರೂ ಓದ್ತಾಳೆ, ಓದಲಿಲ್ಲ ಅಂದ್ರೆ ಹಂಗೆ ಆದರೂ ಇರ್ತಾಳೆ. ಹ್ಞೂ, ಅಷ್ಟೇನೆ. ಇವತ್ತು ಅವಳು ಡಾಕ್ಟ್ರು ಆಗಲೇಬೇಕು ಅಂತೇನು ಓದಿಸ್ತಿಲ್ಲ. ಹ್ಞೂ, ನಾವು ಹೆಂಗ ನನ್ನ ಮಗಳು ಓದಿ ಮುಂದಕ್ಕೆ ಚೆನ್ನಾಗಿ ಮುಂದೆಲ್ಲ ಯಾರೂ ಕಂಡಿಲ್ಲ. ಹ್ಞೂ, ಆದಾನ ಆಗಲಿ ಬಿಟ್ಟಾನ ಬಿಡಲಿ, ನಿಮ್ಗೆ ಯಾಕೆ? ಲಾಭ ಆದ್ರೆ ನಮಗೆ, ನಷ್ಟ ಆದ್ರೆ ನಮಗೆ, ನಿಮ್ಗೆ ಯಾಕೆ? ಮುಚ್ಕೊಂಡು ಇರೋದು ಕಲೀರಿ. ಜುಟ್ಟಿ ಅಗ್ರಾಗಂಗ ಹೇಳ್ತೀನಿ. ಹ್ಞೂ ಲಡಿ ಮುಂಡೆ, ನಿಮ್ಗೆ ಯಾಕೆ ಬೇಕು? ಮುಚ್ಕೊಂಡು ಇರೋಕ್ಕಾಗಲ್ವಿ? ಓಹೋ, ಏಳು ಇವಾಗ ಒಂದಿಟ್ಟು ಮೆರಿತಾಳೇನು? ಆಹಾ, ಯಾಕ ಎಲ್ಲ ಬಿಟ್ಬಿಡೋದ್ ಕಲಿ, ಇಂಥವೆಲ್ಲ ಮಾತಾಡಬಾರ್ದು. ಅಲ್ಲ ಶಿವಾನಿ, ನಿನ್ಗೆ ಏನಕ್ಕೆ ಬೇಕೆ? ಅವಳು ಎಂ ಬಿ ಬಿ ಎಸ್ ಆದರೂ ಮಾಡ್ತಾಳೆ, ಹಾಂ, ಅವಳು ಏನಾದರೂ ಮಾಡ್ತಾಳೆ, ನಿನ್ಗೆ ಯಾಕೆ? ಹ್ಞೂ, ಸುಮ್ಮನಿರ್ಬೇಕಾ ತಾನೆ? ನಾನು ಅವಳು ಅಂದಿಲ್ಲ ಕಣೆ ಪುಣ್ಯ, ನೀನು ಸುಮ್ಮನಿರು, ಅವಳ ಕಡೆಗೆ ಮಾತಾಡಬೇಡ. ಹ್ಞೂ, ನಾನು ಅವಳು ಅಂದಿಲ್ಲ. ನಾವು ಈಗ ಡಾಕ್ಟ್ರ್ ಆಗೋಕ್ಕೆ ಧೈರ್ಯ ಬೇಕು. ಎಂತೆಂಥ ಪೇಷಂಟ್ಗಳು ಇರ್ತಾರೆ ಡಾಕ್ಟ್ರು. ಇವಾಗ ಇನ್ನೊಂದು ದೇವ್ರ ರೂಪ ಅಂದರೆ ಡಾಕ್ಟ್ರ್ ಅಂತಲೇ ಹೇಳ್ಬೋದು. ಇವತ್ತು ಡಾಕ್ಟ್ರ್ ಇಲ್ಲ ಅಂದರೆ ಏನೂ ಇಲ್ಲ ಅಂತ ನಾವು ಒಳ್ಳೇದು ಮಾತಾಡಿರೋದು. ಹ್ಞೂ, ಇವತ್ತು ಎಂತೆಂಥಾರು ಇರ್ತಾರೆ ಯಪ್ಪ ಡಾಕ್ಟ್ರು, ಒಂದು ಸ್ವಲ್ಪ ಧೈರ್ಯವಾಗಿರಬೇಕು. ಎಂತೆಂಥ ಈಗ ಆಕ್ಸಿಡೆಂಟ್ ಆಗಿರ್ತಾರೆ, ಎಲ್ಲ ನಾನು ಆಕ್ಸಿಡೆಂಟಿಂದ ಬರ್ತಾರೆ, ಅದನ್ನೆಲ್ಲ ನೋಡಿದ್ರೆ ಈಗ ಯಾರೋ ಸಾಯ್ತಾರೆ ಅಂಥದ್ದೆಲ್ಲನ ಅವ್ರು ಎದುರಿಸ್ಬೇಕಂದ್ರೆ ಧೈರ್ಯ ಮುಖ್ಯ. ಡಾಕ್ಟ್ರ್ ಅಂದರೆ ಏನು ಸುಮ್ಮನೆ ಅಲ್ಲ ಅಂತೇಳಿ ನಮ್ಮ ಪಾಡಿಗೆ ನಾವು ಮಾತಾಡಿವಿ. ನಾವೇನಾನ ಇವಳನ್ನ ಶನಿ ಡಾಕ್ಟ್ರು ಓದ್ತಾ ಇದ್ದಾಳೆ ಹಿಂಗೆ ಹಂಗೆ ಹಿಂಗೆ ಅಂತ ಏನಾನ ಮಾತಾಡಿದ್ರೆ ಮಾತಾಡಬೇಕು. ಏ ಮುಚ್ಚೆ ಬಾಯಿ, ಹಂಗೆ ಹೇಳಲಿಲ್ಲ ಅಂದ್ರು ಅವಳೇ ನೀನು ಸಣ್ಣ ಹುಡುಗಿ ಅಲ್ಲ, ಹ್ಞೂ ಅವಳನ್ನೇ ಅಂದಿದ್ಯಾ ಅಂಬೋದು ಗೊತ್ತಾಗುತ್ತೆ. ಅವಳಿಗೆ ಧೈರ್ಯ ಇಲ್ಲ, ಓದೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ಯಾ. ಹ್ಞೂ, ಅದು ಒಳಗಿರೋ ಧೈರ್ಯ. ಏನು ನಿಮ್ಮಂಥರ್ತಾಗೆಲ್ಲ ನಾ ಸುಮ್ಮನೆ ತೋರಿಸ್ಕೋಬೇಕು ಅಂಬೋದೇನಿಲ್ಲ, ನಿಮ್ಮಂಥ ಲೋಡಿ ಮುಂಡೆರ್ತಾಗೆಲ್ಲ ಏನು ತೋರಿಸ್ಕೋಬೇಕು ಅಂತ ಏನಿಲ್ಲ ಕಣೆ. ಅವಳು ಓದೋದು ಗೊತ್ತೈತಿ. ಹ್ಞೂ, ನಿಮ್ಗೆ ಯಾಕೆ ಬೇಕು? ಅವಳು ಯಾವ್ದಾದ್ರು ಓದ್ತಾಳೆ. ನಾನು ಯಾವಾಗನ ಓಡಾಡ್ಲಿ ಹಿಂಗೆ ಮಾತಾಡ್ತಾರೆ. ಏ ನನ್ನ ಮಗಳು ಓಡಾಡ್ದಾಗ ಏನಾದ್ರೂ ನೀನು ಹಿಂಗೆಲ್ಲ ಮಾತಾಡಿದಿ ಅಂದ್ರೆ ಸರಿ ಹೋಗಲ್ಲ ನೋಡು. ಇವತ್ತೇ ಫಸ್ಟ್ ಆ್ಯಂಡ್ ಲಾಸ್ಟು. ಹ್ಞೂ, ಇನ್ನೊಂದು ತಿರ್ಗಿ ಏನಾನ ಮಾತಾಡಿದಿ ಅಂದ್ರೆ ಸರಿ ಹೋಗಲ್ಲ. ಮಾತಾಡಿಲ್ಲ. ಹ್ಞೂ, ಏನೇ ವೈಷ್ಣು, ನಾನು ಏನಾನ ಮಾತಾಡಿದ್ನಿ? ಏ ಹಂಗಮ್ಮ, ನನಗೆ ಗೊತ್ತಿಲ್ಲ. ನೀನು ಇದ್ದೆ ತಾನೇ ಹೇಳೆ. ಇಲ್ಲ ಹೆಂಗ ಗೊತ್ತಿಲ್ಲ, ನಾನು ಯಾರಿಗೂ ಹೇಳೋಕೆ ಹೋಗಲ್ಲ. ಹ್ಞೂ, ನಾವು ಯಾರಿಗೂ ಹೇಳಲ್ಲಮ್ಮ. ಹ್ಞೂ, ನಾನು ಯಾರಿಗೂ ಹೇಳಲ್ಲ. ಭಾಳ ಸಿಟ್ಟು. ಹ್ಞೂ, ಅಲ್ಲ ನೋಡು, ನನ್ನ ಮಗಳು ಓಡಾಡಿದ್ರೆ ಸಾಕು ಹಿಂಗೆ ಮಾತಾಡ್ತಾರೆ. ಹ್ಞೂ, ಇವ್ರಿಗೆ ನನ್ನ ಮಗಳು ಓದ್ತಾ ಇರೋದೇನೆ ಇಷ್ಟ ಇಲ್ಲ ಇವ್ರಿಗೆ. ಹ್ಞೂ, ಏನಾದರೂ ಒಂದು ಮಾತಾಡ್ತಾನೆ ಇರ್ತಾರೆ. ಅದಕ್ಕೆ ಮತ್ತೆ ಸರಿಯಾಗಿ ಹಿಡ್ಕೊಂಡು ನಾಲ್ಕು ತೀಡ್ದೆ. ಹ್ಞೂ, ಇನ್ನೊಂದು ದಿವಸ ನನ್ನ ಮಗಳು ಎಲ್ಲನ ಬಂದರೆ ಮಾತಾಡಬಾರ್ದು. ಇವ್ರಿಗೆ ಓದ್ತಾ ಇರೋದಕ್ಕೆ, ಅವಳು ಎಮ್ ಬಿ ಬಿ ಎಸ್ ಮಾಡ್ತಾ ಇರೋದಕ್ಕೆ ಹೊಟ್ಟೆ ಉರಿ ಹೊಟ್ಟೆ ಉರ್ಕಮ್ಮ ಅಂತದ್ದೇನು? ನಾವು ಕಷ್ಟಪಡ್ತೀವಿ, ನಾವು ಓದಿಸ್ತೀವಿ, ಇವ್ರಿಗೆ ಏನಕ್ಕೆ ಬೇಕು? ಸುಮ್ಮನೆ ಇರಬೇಕು. ಹ್ಞೂ, ಹೆಂಗೆ ಬೇಕು ಹಂಗೆ ಮಾತಾಡಿದ್ರೆ ಯಾರು ಕೇಳ್ತಾರೆ? ಯಾರೂ ಕೇಳಲ್ಲ. ಹ್ಞೂ, ಇವ್ರ ಅಮ್ಮಯ್ಯನೇ ಕರ್ಕೊಂಬರ್ಲಾಡ್ ರೈತನ ಹೇಳ್ತೀನಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.